ರಂಗನಾಥಪುರದಲ್ಲಿರುವ ದೇವಾಲಯ ಜಾತ್ರೆಗೆ ಪ್ರಸಿದ್ಧವಾದದ್ದು. ನಾಲ್ಕು ದಿಕ್ಕಿನಲ್ಲಿ ಮೈಕಿನಲ್ಲಿ ತಾಯಿಯ ಹಾಡುಗಳೇ ಕೇಳಿಸ್ತಾ ಇತ್ತು. ಆ ಊರಿಗೂ ದೇವಾಲಯಕ್ಕೂ ಮುಖ್ಯಸ್ಥರಾಗಿರುವ ಮಾಧವಯ್ಯ ಕೆಲಸದ ಆಳುಗಳಿಗೆ ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ಜನರು ಕೂಡ ಸರಿಯಾಗಿ ಕೇಳಿಕೊಂಡು ಹೇಳಿದ ಹಾಗೆ ಮಾಡ್ತಾ ಇದ್ರು. ಅತ್ತೆ ಸೀತಮ್ಮ ಸೊಸೆಯಾದ ಅಂಜಲಿ ಕೈಯಲ್ಲಿ ಮಡಕೆಯನ್ನು ಹಿಡಿದುಕೊಂಡು ದೇವಸ್ಥಾನವನ್ನು ನೋಡಿ ಮನೆಗೆ ಹೋಗ್ತಾ ಇದ್ರು. ಅತ್ತೆ, ಈ ಸಲ ಜಾತ್ರೆ ಕಳೆದ ವರ್ಷಕ್ಕಿಂತ ತುಂಬಾ ಚೆನ್ನಾಗಿದೆ. ಹೌದಮ್ಮ ಸೊಸೆ, ತಾಯಿಯ ದೇವಸ್ಥಾನವನ್ನು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ದೊಡ್ಡವರಾದ ಮಾಧವಯ್ಯ ತುಂಬಾ ಹಣವನ್ನು ಖರ್ಚು ಮಾಡಿದ್ದಾರೆ. ಅತ್ತೆ, ಜಾತ್ರೆ ಹಬ್ಬಕ್ಕೆ ಯಾರನ್ನೆಲ್ಲ ಕರೆಯೋಣ? ನಿಮ್ಮ ತಾಯಿ ಮನೆಯವರು, ನಮ್ಮ ತಾಯಿ ಮನೆಯವರು, ನಿಮ್ಮ ಮಾವನ ಮನೆಯವರು, ಹಾಗೆ ಸಂಬಂಧಿಕರನ್ನ ಕರೆಯೋಣ. ಹೀಗೆ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟೇ ಬರುತ್ತೆಮ್ಮ. ಎಲ್ಲರಿಗೂ ಅಂದಿನಂತೆ ಹೋಗಿ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಇವಾಗ ಫೋನ್ ಇದೆ ಅಲ್ವಾ, ಫೋನಲ್ಲೇ ಹೇಳ್ಬಿಡೋಣ, ಎಲ್ಲರೂ ಭಾನುವಾರ ಜಾತ್ರೆಗೆ ಬಂದ್ಬಿಡಿ ಅಂತ. ಅತ್ತೆ, ನನ್ ಜೊತೆಗೆ ಓದಿದ ಸೌಮ್ಯನಿಗೆ ಹೇಳ್ತೀನಿ. ಹೀಗೆ ಅಂಜಲಿ ಹೇಳಿದಾಗ ಸೀತಮ್ಮ ಏನು ಮಾತನಾಡದೆ ಮೌನವಾಗಿ ಇದ್ರು. ಟೌನಲ್ಲಿರುವ ಮನೆಯಲ್ಲಿ ಸೌಮ್ಯ ದುಃಖದಿಂದ ಕೂತಿದ್ಲು. ಅವಾಗ್ಲೇ ಅವಳ ಗಂಡ ಭರತ್ ಬಂದ. ಏನಾಯ್ತು ಸಂಧ್ಯಾ, ಅಷ್ಟೊಂದು ಚಿಂತೆಯಲ್ಲಿ ಕೂತಿದೀಯಾ? ಬೇಜಾರೇನೂ ಇಲ್ಲ ಅಂತ ನಾನ್ ನಿಮ್ ಜೊತೆ ಸುಳ್ಳು ಹೇಳಕ್ಕೆ ಇಷ್ಟ ಪಡೋದಿಲ್ಲ ರೀ. ಅಂದ್ರೆ ನಮ್ಮ ಊರಲ್ಲಿ ಈ ಭಾನುವಾರ ಜಾತ್ರೆ ಹಬ್ಬ ನಡೆಯುತ್ತೆ ಕಣ್ರಿ. ನೀನು ಹುಟ್ಟಿದ ಊರಲ್ಲಿ ಜಾತ್ರೆ ಹಬ್ಬಕ್ಕೆ ಹೋಗ್ಬೇಕು ಅಂತ ಅನ್ಸ್ತಾ ಇದೀಯಾ? ಏನೇ ಹುಟ್ಟಿದ ಊರಾದ್ರೂ ಕರಿಯದೆ ಹೋಗೋದು ಮರ್ಯಾದೆ ಇಲ್ಲ ಅಲ್ವನ್ರಿ? ನಿನಿಗೋಸ್ಕರ ನಾನು ಹೋಗಿ ಮಾತಾಡ್ತೀನಿ ಸೌಮ್ಯ. ನನಗೋಸ್ಕರ ನೀವು ಏನಾದ್ರೂ ಮಾಡ್ತೀರರಿ, ಆದ್ರೆ ಬೇಡ. ಆ ಮಹಾಕಾಳಿ ಅವರ ಹಬ್ಬಕ್ಕೆ ನನ್ನ ತಾಯಿ ಮನೆಗೆ ಕರಿತಾಳ ಇಲ್ವಾ ಅಂತ ನೋಡೋಣ. ಹೌದು ಸೌಮ್ಯ, ಈ ಜಾತ್ರೆನ ಹೇಗೆ ಮಾಡ್ತಾರೆ ಹೇಳು? ಈ ಜಾತ್ರೆ ಹಬ್ಬವನ್ನು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ವಾ? ನಾನ್ ಹೇಳ್ತೀನಿ ಕೇಳ್ಕೊಳ್ಳಿ. ಪ್ರತಿಯೊಂದು ಊರಲ್ಲಿ ತಾಯಿಯ ದೇವಸ್ಥಾನ ಇರುತ್ತೆ. ಊರು ಚೆನ್ನಾಗಿರ್ಬೇಕು, ಊರಲ್ಲಿರುವ ಜನರು ಕೂಡ ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತ ಇರುವ ಹಳ್ಳಿಯಲ್ಲಿರುವ ಜನರು ಕೂಡ ಚೆನ್ನಾಗಿರ್ಬೇಕು ಅಂತ ಆ ತಾಯಿಗೆ ದೊಡ್ಡ ಪಾತ್ರೆಯಲ್ಲಿ ಅಡುಗೆ ಮಾಡಿ ಅದಕ್ಕೆ ಅಲಂಕಾರ ಮಾಡಿ ಹೂವು ಬೇವಿನ ಎಲೆಗಳನ್ನು ಕಟ್ಟಿ ನೈವೇದ್ಯ ಮಾಡ್ತಾರೆ. ಹಾಗಾದ್ರೆ ತಾಯಿಯ ದೇವಸ್ಥಾನದತ್ರ ಯಾಕೆ ಕೋಳಿ ಆಡುನ ಬಲಿ ಕೊಡ್ತಾರೆ? ಆ ತಾಯಿ ಯಾವಾಗ್ಲೂ ಶಾಂತಿಯಿಂದ ಇರ್ಬೇಕು ಅಂತಾನೆ ಹೀಗೆ ಮಾಡ್ತಾರೆ ಅಂತ ನಮ್ ತಂದೆ ಹೇಳ್ತಾರೆ ರೀ. ಹೀಗೆ ಸೌಮ್ಯ ಭರತ್ ಪ್ರೀತಿಯಿಂದ ಮಾತಾಡ್ತಿದ್ರು. ಏನೂ ಮಾತನಾಡದೆ ಮುಂದೆ ಹೋಗ್ತಿರುವ ಅತ್ತೆಯಾದ ಸೀತಮ್ಮನನ್ನು ನೋಡಿ, ಅತ್ತೆ ಏನ್ ಮಾತಾಡದೆ ಹಾಗೆ ಮುಂದೆನೆ ಹೋಗ್ತಾ ಇದ್ದೀರಾ? ಹಾಗೆ ಕೇಳಿದಾಗ ಸೀತಮ್ಮ ಕಣ್ಣೀರು ಹಾಕೊಂಡು ತಿರುಗಿದ್ರು. ಕಣ್ಣೀರನ್ನು ಒರೆಸ್ರಿ ಅತ್ತೆ, ನಿಮ್ಮ ತಾಯಿ ಮನ್ಸು ನನಗೆ ಗೊತ್ತು.
ನಿಜ ಹೇಳ್ತಿದ್ದೀನಮ್ಮ, ಈ ಸಲ ಜಾತ್ರೆ ನನ್ ಮಗಳು ಇಲ್ದೆ ನಡೀತಾ ಇದೆ ಅಂತ ಮನ್ಸಲ್ಲಿ ತುಂಬಾನೇ ಕೊರಗ್ತಾ ಇದ್ದೀನಿ. ಎಲ್ಲರೂ ನನ್ ಮಗಳನ್ನ ಮರ್ತೋದ್ರು ಅನ್ಕೊಂಡಿದ್ದೆ. ಇವಾಗ ನೀನು ನನ್ನ ಗೆಳತಿಗೆ ಹೇಳ ಅಂತ ಕೇಳ್ದಾಗ ನನ್ ತಾಯಿ ಮನ್ಸು ಎಷ್ಟೊಂದು ಸಂತೋಷ ಪಡ್ತು ಅಂತ ಗೊತ್ತಮ್ಮ ನಿನ್ಗೆ. ಸೌಮ್ಯನಿಗೆ ಫೋನ್ ಮಾಡಿ ಜಾತ್ರೆ ಹಬ್ಬಕ್ಕೆ ಬಾ ಅಂತ ಹೇಳಿದ್ರೆ ಚೆನ್ನಾಗಿರೋದಿಲ್ಲ ಅತ್ತೆ. ನಾನಾದ್ರೂ ನೀವಾದ್ರೂ ಅವರ ಮನೆಗೆ ಹೋಗಿ ಅವ್ರನ್ನ ಕರೆದ್ರೆ ಮಾತ್ರ ಅವ್ರಿಗೂ ಗೌರವ, ನಮಗೂ ಗೌರವ. ಹೋಗಿ ಕರಿಯಕ್ಕೆ ನನಗೇನು ಬೇಜಾರಿಲ್ಲಮ್ಮ, ಆದ್ರೆ ನಿಮ್ಮ ಮಾವ ನಿನ್ನ ಗಂಡ ಈ ಮಾತನ್ನ ಒಪ್ತಾರಾ? ಮನೆಯಲ್ಲಿ ಸೌಮ್ಯ ಮಾತ್ ಮಾತಾಡಿದ್ರೇನೆ ಇಬ್ಬರಿಗೂ ಕೋಪ ಬರುತ್ತೆ. ಇಬ್ರು ಏನ್ ಮಾಡ್ತಾರೆ ಅಂತಾನೆ ಗೊತ್ತಾಗೋದಿಲ್ಲ. ಹಾಗಾದ್ರೆ ಸಮಯನ ಸರಿಯಾಗಿ ನೋಡ್ಕೊಂಡು ಮಾವನ್ ಜೊತೆ ಅವ್ರ ಜೊತೆ ಮಾತಾಡೋಣ. ಆವಾಗ ನೀವು ನನ್ಗೆ ಸಪೋರ್ಟ್ ಆಗಿ ಮಾತಾಡಿದ್ರೆ ಸರಿಯಾಗುತ್ತೆ. ಖಂಡಿತವಾಗಿ ಮಾತಾಡ್ತೀನಮ್ಮ. ಹೀಗೆ ಅತ್ತೆ ಸೊಸೆ ಇಬ್ರು ಮಾತಾಡ್ಕೊಂಡು ಮನೆಗೆ ಬಂದ್ರು. ಮನೆ ಹತ್ರ ರಾಮಯ್ಯ ಮಗನಾದ ಸ್ವಾಮಿ ದೊಡ್ಡ ಆಡನ್ನು ತಂದವರ ಜೊತೆ ಮಾತನಾಡುತ್ತಾ ಹಣವನ್ನು ಕೊಡ್ತಾ ಇದ್ರು. ಚಿನ್ನಯ್ಯ ಅವರಿಗೆ ಕೃತಜ್ಞತೆಯನ್ನು ಹೇಳಿ ಆ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ. ಮಡಿಕೆಯನ್ನು ತೆಗೆದುಕೊಂಡು ಬಂದಂತಹ ಅತ್ತೆ ಸೊಸೆಯನ್ನು ನೋಡಿದ್ರು ಅವರಿಬ್ಬರು. ಸೀತಾ, ಈ ಆಡನ್ನು ನೋಡು, ಎಲ್ಲರಿಗೂ ಸರಿಯಾಗುತ್ತಾ? ನನಗೆ ಹೇಗೇರಿ ಗೊತ್ತಾಗುತ್ತೆ? ಹಾಗೆ ಅಂತ ಅತ್ತೆ ಹೇಳಿದಾಗ ಇದೇ ಸರಿಯಾದ ಸಮಯ ಅಂತ ಅಂಜಲಿ. ಮಾವ, ಎಲ್ಲರಿಗೂ ಅಂತ ಹೇಳ್ತಿದ್ದೀರಾ? ಎಷ್ಟು ಜನನ ಕರಿತೀರಾ? ನಮ್ಮ ಸಂಬಂಧಿಕರು, ಸುತ್ತಮುತ್ತ ಇರುವವರು, ನಮ್ಮ ದೂರದ ನೆಂಟರು ಅಂತ ಎಲ್ಲರನ್ನೂ ಕರಿತೀನಮ್ಮ. ನಮ್ಮ ಮನೆ ಮಗಳಾದ ಸೌಮ್ಯನ ಕೂಡ ಕರೆಯೋಣ ಮಾವ. ಹೀಗೆ ಅಂಜಲಿ ಹೇಳಿದಾಗ ರಾಮಯ್ಯ ಸ್ವಾಮಿಗೆ ಕೋಪ ಬಂತು. ಇಲ್ ನೋಡಮ್ಮ ಸೊಸೆ, ಇನ್ನು ಯಾವತ್ತೂ ನಮ್ ಮುಂದೆ ಸೌಮ್ಯನ ಮಾತು ಎತ್ಬೇಡ, ನಮ್ಗೆ ಕೋಪ ಬರುತ್ತೆ. ಹೌದು ಅಂಜಲಿ, ಯಾವಾಗ ನಮ್ಮ ಮಾತು ಕೇಳ್ದೆ ಪ್ರೀತಿಸಿದವನೇ ಮುಖ್ಯ ಅಂತ ಅವನ್ ಜೊತೆ ಓಡಿಯೋದ್ಲೋ ಆವಾಗ್ಲೇ ನಾವು ಅವಳನ್ನ ಮರ್ತ್ಬಿಟ್ಟೋ. ಸೌಮ್ಯನ ಬಗ್ಗೆ ಆಲೋಚನೆ ಮಾಡೋದ್ನನ್ನೇ ಬಿಟ್ಬಿಟ್ಟಿದೀವಿ. ಇನ್ಮುಂದೆ ನೀನಾದ್ರೂ ಅಮ್ಮ ಆದ್ರೂ ಯಾರಾದ್ರೂ ಒಬ್ರಾದ್ರೂ ಅವಳ ಮಾತನ್ನು ಎತ್ತಿದ್ರೆ ಆಮೇಲೆ ಅಷ್ಟೇ ಮತ್ತೆ. ಮಾವ, ನಾನೊಂದ್ ಮಾತ್ ಕೇಳ್ತೀನಿ, ನಿಜ ಹೇಳ್ತೀರಾ? ನೀನು ಏನ್ ಕೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ. ಸೌಮ್ಯ ಈ ಮನೆ ಬಿಟ್ಟು ಹೋದಾಗಿನಿಂದ ಅವಳ ಬಗ್ಗೆ ಯೋಚನೆನೂ ಮಾಡಿಲ್ಲ, ಅವಳ ಬಗ್ಗೆ ಚಿಂತೆನೂ ಮಾಡ್ಲಿಲ್ಲ. ಏನ್ರಿ, ನಿಮಗೆ ಕೂಡ ಅವಳ ಬಗ್ಗೆ ಯೋಚನೆನೇ ಬಂದಿಲ್ವಾ? ನನ್ ತಂಗಿ ಹೇಗಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ಅಂತ ಕೂಡ ಅವಳ ಬಗ್ಗೆ ಆಲೋಚನೆ ಮಾಡಿಲ್ವಾ? ಇದುವರೆಗೂ ಯೋಚನೆ ಮಾಡಿಲ್ಲ, ಇನ್ ಮುಂದೆ ಕೂಡ ಅವಳ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಆದ್ರೆ ನಾನ್ ಆಲೋಚನೆ ಮಾಡಿದೀನಿ ಕಣ್ರಿ, ನನ್ನ ಗೆಳತಿ ನನ್ ಜೊತೆ ಓದಿದವಳು, ಈ ಮನೆ ಮಗಳು ಹೇಗೆ ಇದ್ದಾಳೆ ಅಂತ ಯಾವಾಗ್ಲೂ ದೇವ್ರ ಜೊತೆ ಬೇಡ್ಕೋತೀನಿ. ನಾನ್ ಮಾತ್ರ ಅಲ್ಲ, ಅತ್ತೆ ಕೂಡ ಬೇಡ್ಕೊಳ್ತಾರೆ. ಏನತ್ತೆ ಮಾತಾಡಿ, ನಿಮ್ಮ ಮನ್ಸು ಪಡ್ತಾ ಇರುವ ಕಷ್ಟ ನೋವು ಎಲ್ಲವನ್ನು ಹೇಳ್ಕೊಳ್ಳಿ ಅತ್ತೆ.
ಹೀಗೆ ಅಂಜಲಿ ಹೇಳಿದಾಗ ಸೀತಮ್ಮ ಕಣ್ಣೀರಾಕಿದ್ರು. ಇನ್ನೂ ತನ್ನ ಮಗಳ ಮೇಲಿರುವ ಪ್ರೀತಿಯನ್ನು ಯಾವ ರೀತಿಯಲ್ಲೂ ತೋರ್ಸಕ್ಕಾಗಲ್ಲ ಮಾವ. ಹಾಗೆ ಹೇಳಿದಾಗ ರಾಮಯ್ಯ ಸೀತಮ್ಮನ ಕಣ್ಣನ್ನು ನೋಡ್ಲೇ ಇಲ್ಲ. ಆಯ್ತಮ್ಮ ಸೊಸೆ, ನಿಮ್ಮ ಅತ್ತೆಯ ಮುಖದಲ್ಲಿ ಸಂತೋಷ ನೋಡಲು ಅವಳ ಮಗಳಾದ ಸೌಮ್ಯನನ್ನು ಕರೆಯಲು ಒಪ್ತೀನಿ. ಆ ಮಾತನ್ನು ಕೇಳಿ ಸೀತಮ್ಮ ಅಂಜಲಿ ಸಂತೋಷಪಟ್ರು. ಅವನು ತನ್ನೊಳಗೆ ತಾನೇ, ನನ್ನ ಮಗಳಿಲ್ದೆ ಈ ಜಾತ್ರೆ ಹೇಗೆ ನಡೆಯೋದು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆದ್ರೆ ಆ ತಾಯಿ ನನ್ನ ಸೊಸೆ ರೂಪದಲ್ಲಿ ಬಂದು ನನ್ನ ಬೇಡಿಕೆನ ಈಡೇರಿಸಿದ್ಲು. ಹಾಗೆ ಆಲೋಚನೆ ಮಾಡಿದ್ರು ರಾಮಯ್ಯ. ಸ್ವಾಮಿ ಕೂಡ ತನ್ನೊಳಗೆ ತಾನೇ, ನನ್ನ ಒಡ ಹುಟ್ಟಿದವಳು ಇಲ್ದೆ ನಡೀತಾ ಇರುವ ಜಾತ್ರೆ ಇದು ಅಂತ ಎಷ್ಟೋ ಕಷ್ಟಪಡ್ತಾ ಇದ್ದೆ. ನಾನು ಸಾಯುವ ತನಕ ನನ್ನ ತಂಗಿಯನ್ನು ಒಂದ್ಸಲಾದ್ರೂ ನೋಡೋದಿಲ್ವಾ ಅಂತ ದುಃಖ ಪಡ್ತಾ ಇದ್ದೆ. ಅಂಜಲಿಯ ರೂಪದಲ್ಲಿ ಆ ತಾಯಿ ಬಂದು ನನ್ನ ಕಷ್ಟವನ್ನು ತೀರ್ಸಿದ್ಲು. ಹೀಗೆ ಆಲೋಚನೆ ಮಾಡ್ದ. ಅದಕ್ಕೇನೆ ದೊಡ್ಡವರು ಹೇಳೋದು, ತಂದೆ ತಾಯಿಯ ಪ್ರೀತಿ ಯಾವತ್ತೂ ಸಾಯೋದಿಲ್ಲ ಅಂತ. ನಿಜ ತಾನೇ? ಆದ್ರೆ ಅಪ್ಪ ತಂಗಿ ಹೇಗಿದ್ದಾಳೆ ಎಲ್ಲಿದ್ದಾಳೆ ಅಂತ ನಮಗೆ ಗೊತ್ತಿಲ್ಲ, ಹೇಗೆ ಹೋಗಿ ಕರ್ಕೊಂಬರೋದು? ಸೌಮ್ಯ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತು ರೀ. ಹಾಗೆ ಹೇಳಿ ನಾಲಿಗೆನ ಕಚ್ಕೊಂಡ್ಲು ಅಂಜಲಿ. ರಾಮಯ್ಯ ಸ್ವಾಮಿ ಏನು ಮಾತನಾಡದೆ ಆಡನ್ನು ಕರ್ಕೊಂಡು ಆ ಕಡೆ ಹೋದ್ರು. ಸೀತಮ್ಮ ಅಂಜಲಿ ಸೇರಿ ಸೌಮ್ಯನ ಮನೆಗೆ ಬಂದ್ರು. ಸೌಮ್ಯ ಸೀತಮ್ಮನ ತಬ್ಬಿಕೊಂಡ್ಲು. ಅಂಜಲಿ ಕೂಡ ಕಣ್ಣೀರಾಗ್ತಾ ಇದ್ಲು. ಎಲ್ಲರೂ ಭರತ್ನ ಮಾತಾಡ್ಸಿದ್ರು. ಸೌಮ್ಯ, ಅಣ್ಣ ಇಬ್ರು ಕೇಳ್ಕೊಳ್ಳಿ, ಈ ಭಾನುವಾರ ಜಾತ್ರೆ ಹಬ್ಬ ಇದೆ, ನನ್ನ ಕರಿತೀರಾ ಅಂತ ತಿಳ್ಕೊಂಡಿರ್ಲಿಲ್ಲ ಅತ್ತಿಗೆ. ನಮ್ಮ ಮನೆ ಮಗಳು ಇಲ್ದೆ ಯಾವ ಹಬ್ಬ ಆಚರಣೆ ನಡೆಯೋದಿಲ್ಲ ಸೌಮ್ಯ. ಹಾಗೆ ನಡೆದ್ರು ಅದು ಹಬ್ಬವಾಗಿ ಇರೋದಿಲ್ಲ, ಹೆಸ್ರಿಗೆ ಮಾತ್ರ ಹಬ್ಬ ಮಾಡ್ತಾರೆ ಅಷ್ಟೇ. ಹೊರಡಿ ಹೊರಡಿ, ಬಟ್ಟೆನ ತಗೊಂಡು ಬೇಗ ರೆಡಿಯಾಗಿ. ಹೀಗೆ ಅವರನ್ನು ಕರೆದುಕೊಂಡು ಮನೆಗೆ ಹೋದ್ರು. ಮನೆಗೆ ಬಂದ ಮಗಳು ಅಳಿಯನನ್ನು ರಾಮಯ್ಯ ತುಂಬಾ ಚೆನ್ನಾಗಿ ಮಾತನಾಡಿಸಿದ. ಮಗಳನ್ನು ತಬ್ಬಿಕೊಂಡು ರಾಮಯ್ಯ ಕಣ್ಣೀರು ಹಾಕಿದ. ಅಪ್ಪ, ನಿಮ್ಗೆ ನನ್ ಮೇಲೆ ಕೋಪ ಹೋಯ್ತಾ? ಇಲ್ಲ ಮಗಳೇ, ಇಲ್ಲ. ನಿನ್ನ ಮೇಲೆ ನನಗೆ ಯಾವ ಕೋಪನೂ ಇಲ್ಲ. ಮಗಳ ಮೇಲೆ ಎಲ್ಲರ ಮುಂದೆ ಕೋಪವನ್ನು ತೋರಿಸ್ತಾನೆ ಹೊರತು ತಂದೆ, ಆದರೆ ಮಗಳ ಮೇಲೆ ಯಾವಾಗ್ಲೂ ಕೋಪವನ್ನು ತೋರ್ಸೋದಿಲ್ಲಮ್ಮ. ಅವನ ದುಃಖ ಅವನ ಹೆಂಡತಿಗೆ ಕೂಡ ಗೊತ್ತಾಗಲ್ಲ. ಸಾರಿ ಮಾವ. ಇಲ್ಲ ಅಳಿಯಂದ್ರೆ, ನಾನೇ ದೊಡ್ಡ ಮನ್ಸು ಮಾಡಿ ಆವತ್ತೇ ನಿಮ್ನ ಅರ್ಥ ಮಾಡ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಹೀಗೆ ಮಾತಾಡ್ತಾ ಇದ್ದಾಗ ಹೊರಗಿನಿಂದ ಮನೆಗೆ ಬಂದ ಸ್ವಾಮಿ ತನ್ನ ತಂಗಿ ತಂಗಿ ಗಂಡನನ್ನು ನೋಡಿ, ಸೌಮ್ಯ ಚೆನ್ನಾಗಿದ್ದೀಯಮ್ಮ? ಬಾವಾ ಚೆನ್ನಾಗಿದ್ದೀರಾ? ತನ್ನ ತಂಗಿಯನ್ನು ನೋಡಿ ಕಣ್ಣೀರು ಹಾಕದ. ಅದನ್ನು ನೋಡಿದ ಅಂಜಲಿ, ಮನ್ಸೊಳಗೆ ತಂಗಿ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡು ಜಾತ್ರೆ ಹಬ್ಬಕ್ಕೆ ಕರೆಯದೇ ಇದ್ರಾ? ಕರೆಯದೆ ಹಬ್ಬ ಮಾಡೋಣ ಅಂತ ಇದ್ರಾ? ಹೀಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಆ ದಿನ ಕಳೆಯಿತು. ಭಾನುವಾರ ಬಂತು, ಜಾತ್ರೆ ಹಬ್ಬ.
ಭರತ್ ಸ್ವಾಮಿ ಹೋಗಿ ಮಾವಿನ ಎಲೆ ತೋರಣಗಳನ್ನು ತಂದು ಬಾಗಿಲಿಗೆ ಕಟ್ಟಿದ್ರು. ಆ ನಂತರ ಆಡನ್ನು ತೆಗೆದುಕೊಂಡು ತಾಯಿಯ ದೇವಸ್ಥಾನಕ್ಕೆ ಹೋದ್ರು. ತಾಯಿಯನ್ನು ಬೇಡಿಕೊಂಡ್ರು. ಆ ದಿನ ರಾತ್ರಿ ಅಂಜಲಿ ಮತ್ತು ಸೌಮ್ಯ ಒಂದೊಂದು ಮಡಿಕೆಯನ್ನು ತಲೆ ಮೇಲೆ ಇಟ್ಕೊಂಡು ಮನೆಯಿಂದ ನಡೆದುಕೊಂಡು ತಾಯಿಯ ದೇವಾಲಯಕ್ಕೆ ಹೋಗ್ತಾ ಇದ್ರು. ಆಗ ಮೈಕಿನಲ್ಲಿ, ಈ ಜಾತ್ರೆ ಹಬ್ಬದ ಸಮಯದಲ್ಲಿ ಈ ಲೋಕದ ತಾಯಿಯನ್ನು ತನ್ನ ಮಗಳೆಂದು ಭಾವಿಸಿ ಪ್ರತ್ಯೇಕವಾಗಿ ತಾಯಿಗೆ ಅಡುಗೆಯನ್ನು ಮಾಡಿ ಜಾತ್ರೆಯಲ್ಲಿ ಬಡಿಸುತ್ತಾರೆ. ಅದು ಮಾತ್ರ ಅಲ್ಲದೆ ಪಕ್ಕದಲ್ಲಿಯೇ ಇರುವ ದೇವಸ್ಥಾನದಲ್ಲಿ ಅಡುಗೆ ಮಾಡಿ ತಂದು ನೈವೇದ್ಯವಾಗಿ ಸಮರ್ಪಣೆ ಮಾಡ್ತಾರೆ. ಕೆಲವರು ಕೋಳಿ ಆಡುಮರಿಯನ್ನು ಬಲಿಯಾಗಿ ಕೊಡ್ತಾರೆ. ತಲೆಯಲ್ಲಿ ತಾಯಿಗೋಸ್ಕರ ಮಾಡಿದ ನೈವೇದ್ಯವನ್ನು ತರುವಂತಹ ಹೆಂಗಸರಲ್ಲಿ ತಾಯಿಯೇ ಇದ್ದಾರೆ ಅಂತ ಅದಕ್ಕೇನೆ ಅವರಿಗೆ ಮುಖಕ್ಕೆ ಕೈಕಾಲುಗಳಿಗೆ ಅರಿಶಿಣವನ್ನು ಹಚ್ಚಿ ಕೈತುಂಬ ಬಳೆಯನ್ನು ತೊಟ್ಟು ನಿಜವಾಗಿ ತಾಯಿಯೇ ಬರುವ ಹಾಗೆ ಜಾತ್ರೆಯನ್ನು ಮಾಡುತ್ತಾರೆ. ಹೀಗೆ ಆ ಮೈಕದಲ್ಲಿ ಹೇಳ್ತಾ ಇದ್ರು. ಅಂಜಲಿ ಸೌಮ್ಯ ನೈವೇದ್ಯವನ್ನು ತೆಗೆದುಕೊಂಡು ದೇವಸ್ಥಾನಕ್ಕೆ ಬಂದ್ರು. ತಾಯಿಗೆ ನೈವೇದ್ಯವನ್ನು ಮಾಡಿ ಮನೆಗೆ ಹೋದ್ರು. ರಾತ್ರಿ 10 ಗಂಟೆಯ ಸಮಯ. ಎಲ್ಲರೂ ಜ್ಯೂಸನ್ನು ಕುಡಿಯುತ್ತಾ ಕಥೆಯನ್ನು ಮಾತನಾಡುತ್ತಾ ಜಾತ್ರೆಯನ್ನು ಆಚರಿಸಿದ್ರು. ವೆಂಕಟಯ್ಯ ಪಾಲಂ ಎನ್ನುವ ಗ್ರಾಮದಲ್ಲಿ ಶೇಷಮ್ಮ, ಅನುಷ ಎನ್ನುವ ಅತ್ತೆ ಸೊಸೆ ಇಬ್ರು ಇದ್ರು. ಅನುಷಳ ಗಂಡನಾದ ಸೀನು ವ್ಯವಸಾಯವನ್ನು ಮಾಡ್ತಾ ಇದ್ದ. ಸೀನು, ಸೀನು. ಮಾವ, ಅವರು ಮನೆಯಲ್ಲಿ ಇಲ್ಲ, ಹೊಲಕ್ಕೆ ಹೋಗಿದ್ದಾರೆ. ಹೌದಮ್ಮ, ಹೊಲದಿಂದ ಬಂದ ನಂತರ ವೀರಯ್ಯ ಮಾವ ಬಂದಿದ್ರು ಅಂತ ಹೇಳಮ್ಮ. ಆಯ್ತು ಮಾವ, ಹೇಳ್ತೀನಿ. ಆ ನಂತರ ಸ್ವಲ್ಪ ಸಮಯದಲ್ಲೇ ಸೀನು ಹೊಲದ ಕೆಲಸವನ್ನು ಮುಗಿಸಿಕೊಂಡು ಮನೆಗೆ ಬಂದ. ಅವನನ್ನು ನೋಡಿದ ಅನುಷಾ, ರೀ ಬಂದ್ರಾ? ನಿಮಗೋಸ್ಕರ ವೀರಯ್ಯ ಮಾವ ಮನೆಗ್ ಬಂದಿದ್ರು. ನೀವು ಮನೆಗ್ ಬಂದ್ಮೇಲೆ ಅವರು ಬಂದ ವಿಷಯವನ್ನು ನಿಮ್ಗೆ ಹೇಳಕ್ ಕೇಳಿದ್ರು. ಓ ಹೌದಾ, ನಾನು ಹೋಗಿ ಅವ್ರನ್ನ ನೋಡ್ಕೊಂಡ್ ಬರ್ತೀನಿ. ಇವಾಗ ತಾನೇ ರೀ ನೀವು ಬಂದಿದ್ದು. ಬಂದು ಟೀ ಕಾಫಿ ಕುಡ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಆಮೇಲೆ ಹೋಗಿ. ನನಗೆ ಹಸಿವೇನೂ ಇಲ್ಲ ಅನುಷಾ, ಆಮೇಲೆ ವಿಶ್ರಾಂತಿ ಅನ್ನೋದು ಈ ಜನ್ಮದಲ್ಲಿ ಇಲ್ಲ. ಹೀಗೆ ಸೀನು ವೀರಯ್ಯನ ಬಳಿ ಹೋಗಿ ಬಂದ. ಏನ್ರಿ, ಯಾಕೆರಿ ಅಷ್ಟೊಂದು ಚಿಂತೆಯಲ್ಲಿದ್ದೀರಾ? ವೀರಯ್ಯ ನಮ್ಮ ಮನೆಗೆ ಬಂದಿದ್ದು ಅವ್ರ ಜೊತೆ ತಗೊಂಡಿರುವ ಸಾಲ ಕೇಳಲಿಕ್ಕೆ. ನಮ್ಮ ಬೆಳೆ ಕೈಗೆ ಬಂದ ತಕ್ಷಣ ಹಣ ಕೊಡ್ಬೇಕಂತೆ. ಆದ್ರೆ ನಾವು ಬೆಳೆದಂತಹ ಬೆಳೆಗೆ ಅವರು ಕೊಟ್ಟ ಹಣಕ್ಕೆ ಸ್ವಲ್ಪ ಕೂಡ ಸಂಬಂಧ ಇಲ್ಲ. ನಾವು ಹೊಲಕ್ಕೆ ಹಾಕಿದ ಅಸಲು ಕೂಡ ಬರಲ್ಲ. ಹೀಗೆ ಇದ್ರೆ ನಾವು ಹೇಗೆ ಸಾಲ ಕಟ್ಟೋದು, ಹೇಗೆ ನೆಮ್ಮದಿಯಿಂದ ಜೀವನ ಮಾಡೋದು? ಹಾಗೆ ಹೇಳಿ ಸೀನು ಅವನ ರೂಮಿಗೆ ಹೊರಟು ಹೋದ.
ಊಟ ಮಾಡಿ ಹೋಗಿ ಮಲ್ಕೊಳ್ರಿ. ನಾನು ಹೇಳ್ದೆ ಅಲ್ವಾ ನನಗೆ ಹಸಿವಿಲ್ಲ ಅಂತ. ಹಾಗೆ ಹೇಳಿ ಸೀನು ಹಾಗೆ ಮಲ್ಕೊಂಡ. ಆ ನಂತರ ಅನುಷಾಳ ಅತ್ತೆಯಾದ ಸೇಸಮ್ಮ ಬಂದ್ರು. ಅನುಷಾ, ಅವನ್ ಬನ್ನಮ್ಮ? ಇಲ್ಲ ಅತ್ತೆ, ಬೆಳೆಗೆ ಒಳ್ಳೆ ಬೆಲೆ ಸಿಕ್ಕಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಹಾಗೇನೆ ಹೋಗಿ ಮಲ್ಕೊಂಡ್ರು. ಆ ವ್ಯವಸಾಯ ಬೇಡ, ಪಟ್ಟಣದಲ್ಲಿ ಯಾವ್ದಾದ್ರೂ ಒಂದು ಕೆಲ್ಸಕ್ಕೆ ಸೇರ್ಕೊಂಡು ಕೈ ತುಂಬ ಹಣವನ್ನು ಸಂಪಾದನೆ ಮಾಡ್ಕೊಂಡ್ ಬಾ ಅಂತ ಹೇಳಿದ್ರೆ ಅವನ್ ಕೇಳ್ತಾನಾ? ಯಾಕತ್ತೆ ನಮ್ಮತ್ರ ಅಷ್ಟೊಂದು ಹೊಲ ಗದ್ದೆ ಇಟ್ಕೊಂಡು ನಾವ್ಯಾಕತ್ತೆ ಇನ್ನೊಬ್ಬರ ಜೊತೆ ಸಂಬಳಕ್ಕೆ ಕೆಲ್ಸ ಮಾಡ್ಬೇಕು? ಎಷ್ಟು ಹೊಲ ಆಸ್ತಿ ಇದ್ರೆ ಏನಮ್ಮ ಪ್ರಯೋಜನ? 1 ರೂಪಾಯಿ ಸಂಪಾದನೆ ಮಾಡ್ಲಿಕ್ಕೆ 5 ರೂಪಾಯಿ ಖರ್ಚು ಮಾಡ್ಬೇಕು. ಹೀಗೆ ಶೇಷಮ್ಮ ಕೂಡ ಏನು ಊಟ ಮಾಡದೆ ಹೋಗಿ ಮಲಗಿದ್ರು. ಅದನ್ನು ನೋಡಿ ಅನುಷ ಕೂಡ ಹೋಗಿ ಮಲಗಿ ನಿದ್ರೆ ಮಾಡಿದ್ಲು. ಹೀಗಿರುವಾಗ ಶೇಷಮ್ಮ ಒಂದು ದಿನ ರಸ್ತೆಯಲ್ಲಿ ತಲೆ ಸುತ್ತಿ ಬಿದ್ರು. ಅವಳನ್ನು ಅನುಷಾ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ಲು. ಅಮ್ಮ ಅನುಷಾ, ನಿಮ್ಮ ಅತ್ತೆ ತುಂಬಾ ಆಯಾಸವಾಗಿ ಕೆಳಗೆ ಬಿದ್ದಿದ್ದಾರೆ. ಅವರಿಗೆ ತುಂಬಾ ವಿಟಮಿನ್ಸ್ಗಳ ಅವಶ್ಯಕತೆ ಇದೆ. ಅವರಿಗೆ ಆಹಾರ ಪೌಷ್ಟಿಕಾಂಶವಿರುವ ಹಣ್ಣು ತರಕಾರಿನ ಕೊಡಿ. ಅಯ್ಯೋ, ನಮ್ಮ ಅತ್ತೆಯವರು ಪ್ರತಿದಿನ ತರಕಾರಿಯಲ್ಲೇ ಊಟ ಮಾಡ್ತಾರೆ. ಆಗಿರುವಾಗ ಅವರಿಗೆ ಯಾಕೆ ಈ ರೀತಿ ತೊಂದರೆ ಎಲ್ಲ ಬಂತು? ಅಮ್ಮ ಅನುಷಾ, ಇವಾಗ ಶುದ್ಧವಾದ ತರಕಾರಿ ಹಣ್ಣುಗಳು ಎಲ್ಲಿ ಸಿಗ್ತಾ ಇದೆ ಹೇಳು? ಎಲ್ಲರೂ ಕ್ರಿಮಿನಾಶಕ ಔಷಧಿಗಳನ್ನು ಸಿಂಪಡಿಸಿನೇ ತರಕಾರಿಗಳನ್ನೆಲ್ಲ ಬೆಳೀತಾ ಇದ್ದಾರೆ. ಹಾಗೆ ಹೇಳಿ ಅಲ್ಲಿಂದ ಹೊರಟರು ಡಾಕ್ಟರ್. ಅನುಷಾ ಮತ್ತು ಶೇಷಮ್ಮ ನಡ್ಕೊಂಡೇ ಬಸ್ ಸ್ಟ್ಯಾಂಡಿಗೆ ಬಂದ್ರು. ಈ ಕಾಲದಲ್ಲಿ ಯಾರು ಕ್ರಿಮಿನಾಶಕ ಔಷಧಿಗಳನ್ನು ಉಪಯೋಗ ಮಾಡದೆ ತರಕಾರಿಯನ್ನು ಬೆಳೆಸ್ತಾರೆ? ಇಲ್ಲಿ ಬೇರೆ ಎಲ್ಲಿ ಒಳ್ಳೆ ತರಕಾರಿ ಸಿಗುತ್ತೆ ಹೇಳಿ ನೋಡೋಣ. ಸರಿ ಕಣೆ, ಹೇಗೋ ಪಟ್ನಕ್ಕೆ ಬಂದಿದೀವಲ್ವಾ, ಸ್ವಲ್ಪ ಒಳ್ಳೆ ತರಕಾರಿನ ತಗೊಂಡೋಗೋಣ. ಹೀಗೆ ಶೇಷಮ್ಮ ಅನುಷಾ ತರಕಾರಿ ಅಂಗಡಿಗೆ ಬಂದ್ರು. ಅಣ್ಣ, ಈ ಬೆಂಡೆಕಾಯಿಗೆ ಎಷ್ಟಣ್ಣ? ಇಲ್ಲಿ ನೋಡಮ್ಮ, 1 ಕೆಜಿ ಬೆಂಡೆಕಾಯಿ 100 ರೂಪಾಯಿ. ಕೆಜಿಗೆ 100 ರೂಪಾಯಿ ಅಂತ ಹೇಳಿದಾಗ ಅನುಷಾ ಬಾಯಿ ಬಿಟ್ಕೊಂಡ್ ನೋಡಿದ್ಲು. ಏನು, ಬೆಂಡೆಕಾಯಿ ಕೆಜಿಗೆ 100 ರೂಪಾಯ? ನಮ್ಮ ಊರಲ್ಲಿ ಕೆಜಿಗೆ 20 ರೂಪಾಯಿ. ನಾವು ಹಳ್ಳಿಯಿಂದ ಬಂದಿದ್ದೀವಿ ಅಂತ ನಮ್ಗೆ ನೀವು ಮೋಸ ಮಾಡ್ತೀರಾ? ಇಲ್ ನೋಡಿ ಅಮ್ಮ, ನಾನೇನು ನಿಮ್ಗೆ ಮೋಸ ಮಾಡ್ತಿಲ್ಲ. ನಮ್ ಜೊತೆ ಇರುವ ತರಕಾರಿಗಳೆಲ್ಲ ಹೀಗೇನೆ. ಆ ಯಾಕೆ ನೀವು ಬೆಳೀತಾ ಇರೋ ತರಕಾರಿನ ಭೂಮಿ ಮೇಲೆ ಬೆಳೀತಾ ಇದ್ದೀರಾ ಅಥವಾ ಆಕಾಶದಲ್ಲಿ ಬೆಳೆಸ್ತಾ ಇದ್ದೀರಾ? ಅಯ್ಯೋ, ಹಾಗೆ ಅಲ್ಲಮ್ಮ, ನನ್ನ ಶಾಪಿನ ಹೆಸರು ನೋಡಿದ್ರ ಆರ್ಗ್ಯಾನಿಕ್ ತರಕಾರಿ ಅಂಗಡಿ. ಆರ್ಗ್ಯಾನಿಕಾ ಅಂದ್ರೆ ಅವ್ರು ಯಾರು? ನನಗ್ ಗೊತ್ತಿಲ್ಲ. ಅಯ್ಯೋ, ಆರ್ಗ್ಯಾನಿಕ್ ಅಂದ್ರೆ ಮನುಷ್ಯರ ಹೆಸರಲ್ಲಮ್ಮ. ಆರ್ಗ್ಯಾನಿಕ್ ಅಂದ್ರೆ ಯಾವುದೇ ಕ್ರಿಮಿನಾಶಕ ಪದಾರ್ಥಗಳನ್ನು ಹಾಕದೆ ಪ್ರಕೃತಿಯಿಂದಲೇ ತರಕಾರಿಯನ್ನು ಬೆಳೆಸೋದು. ಏನು, ಈ ತರಕಾರಿನ ಯಾವುದೇ ಕ್ರಿಮಿನಾಶಕ ಔಷಧಿ ಹಾಕದೆ ಬೆಳೆಸಿದ್ದೀರಾ? ನಾವು ನಂಬಲ್ಲಪ್ಪ.
ಅಮ್ಮ, ನೀವು ಆಗಿನ ಕಾಲದ ಮಹಿಳೆ, ನೀವು ಕೂಡ ಹೀಗೆ ಹೇಳೋದು ತಪ್ಪಲ್ವಾ? ನೀವು ಚಿಕ್ಕದಿರುವಾಗ ನಿಮ್ಮ ತಂದೆ ತಾಯಿ ತರಕಾರಿನ ಹೀಗೇನೆ ಬೆಳೆಸಿದ್ರಾ? ಆ ಕಾಲದಲ್ಲಿ ಕ್ರಿಮಿನಾಶಕ ಮದ್ದೆಲ್ಲ ಎಲ್ಲಿಂದ ಇತ್ತು? ಆವಿದ್ರು ಏನೇ ಇದ್ರು ಬೆಳೆನ ಬೆಳಿತಾ ಇದ್ರು. ಆ ಹಾಗೇನೆ ನಾನ್ ಕೂಡ ತರ್ಕಾರಿನ ಬೆಳಿತಾ ಇದ್ದೀನಮ್ಮ, ಹಾಗೆ ಹೇಳಿದ. ಆಗ ಅನುಷಾ ಅಲ್ಲಿಂದ ಸ್ವಲ್ಪ ತರಕಾರಿಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಅಡುಗೆ ಮಾಡಲು ಆರಂಭಿಸಿದ್ಲು. ಸೀನು ಹೊರಗೆ ಹೋಗುವುದನ್ನು ನೋಡಿ, ರೀ, ಅಡುಗೆ ಆಗ್ತಾ ಇದೆ, ಎಲ್ಲಿಗೋಗ್ತಿದ್ದೀರಾ? ಊಟ ಮಾಡ್ಕೊಂಡೋಗಿ. ಸೀನು ಬಂದು ಊಟವನ್ನು ಮಾಡಿದ. ಆಹಾ ಅನುಷಾ, ಇವತ್ತು ಏನಾಕಿ ಸಾರ್ ಮಾಡ್ದೆ? ಇವತ್ ಸಾರು ತುಂಬಾ ಚೆನ್ನಾಗಿದೆ. ಇಷ್ಟು ರುಚಿಯಾಗಿ ನಾನು ಇವತ್ತೇ ಊಟ ಮಾಡ್ತಾ ಇದ್ದೀನಿ. ಹೀಗೆ ಹೆಂಡತಿಯನ್ನು ಹೊಗಳ್ತಾ ಹೊರಟೋದ. ಇದೇನಿದು, ಯಾವತ್ತೂ ಮಾಡೋ ರೀತಿನೇ ಮಾಡಿದ್ದು, ಇವತ್ತೇನು ಹೊಸದಾಗಿ ಟೇಸ್ಟ್ ಬಂತು? ಅಮ್ಮ ಅನುಷಾ, ತುಂಬಾ ಹಸಿವಾಗ್ತಾ ಇದೆ, ಸ್ವಲ್ಪ ಊಟ ಕೊಡಮ್ಮ. ಆ ಅತ್ತೆ, ಇವಾಗ್ಲೇ ಕೊಡ್ತೀನಿ. ಅನುಷಾ ಶೇಷಮ್ಮನಿಗೆ ಊಟವನ್ನು ಕೊಟ್ಲು. ಶೇಷಮ್ಮ ಎರಡು ಬಾಯಿ ಇಟ್ಟಂಗೆ, ಆಹಾ ಅನುಷಾ, ನನ್ನ ಚಿಕ್ಕ ವಯಸ್ಸಿನ ಊಟ ಇವಾಗ್ಲೇ ನಾನು ತಿಂತಾ ಇದ್ದೀನಿ. ಇವತ್ತು ರುಚಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೌದಾ, ಅಷ್ಟು ರುಚಿಯಾಗಿದ್ಯಾ? ಹಾಗೆ ಹೇಳಿ ಅನುಷಾ ಅವಳು ಊಟವನ್ನು ಮಾಡಿದ್ಲು. ಹೌದು, ಇವತ್ತು ರುಚಿ ನಿಜವಾಗ್ಲೂ ಚೆನ್ನಾಗಿದೆ. ಆರ್ಗ್ಯಾನಿಕ್ ತರಕಾರಿಯಿಂದ ಮಾಡಿದ್ರಿಂದ ಹೀಗೆ ರುಚಿ ಬಂದಿದ್ಯಾ? ಹೀಗೆ ಅನುಷಾ ಸಾಧಾರಣವಾದ ತರಕಾರಿಯನ್ನು ತಂದು ಅಡುಗೆಯನ್ನು ಮಾಡಿದಾಗ ಆರ್ಗ್ಯಾನಿಕ್ ತರಕಾರಿಯಲ್ಲಿ ಇರುವಂತಹ ರುಚಿ ಈ ಕ್ರಿಮಿನಾಶಕ ಸಿಂಪಡಿಸಿರುವ ತರಕಾರಿಯಲ್ಲಿ ಇಲ್ವಲ್ಲ, ಅದಕ್ಕೇನೆ ಅದಕ್ಕೆ ಅಷ್ಟೊಂದು ಬೆಲೆ. ಹಾಗೆ ಯೋಚನೆ ಮಾಡ್ತಾ ಇದ್ಲು. ಆವಾಗ ಅವಳಿಗೆ ಒಂದು ಆಲೋಚನೆ ಬಂತು. ಹೌದು, ಹೇಗೋ ನಮ್ಮ ಮನೆ ಮುಂದೆ ಇಷ್ಟೊಂದು ಜಾಗ ಇದೆ, ನಾನ್ ಯಾಕೆ ಇಲ್ಲಿ ಈ ಆರ್ಗ್ಯಾನಿಕ್ ತರಕಾರಿನ ಹಾಕ್ಬಾರ್ದು? ಇದ್ರಿಂದ ಆರೋಗ್ಯಕ್ಕೆ ಆರೋಗ್ಯವಾಗಿಯೂ ಇರುತ್ತೆ, ಹಾಗೇನೆ ಹಣಕ್ಕೆ ಹಣ ಕೂಡ ಸಿಗುತ್ತೆ. ಏನನುಷಾ, ನೀನೇ ಒಬ್ಳೆ ಮಾತಾಡ್ತಾ ಇದ್ದೀಯಾ? ಏನಾಯ್ತು? ಏನು ಇಲ್ಲತ್ತೆ, ನಿಮ್ಗೆ ಕ್ರಿಮಿನಾಶಕವನ್ನು ಹಾಕದೆ ತರಕಾರಿಯನ್ನು ಬೆಳಿಲಿಕ್ಕೆ ಗೊತ್ತಾ? ಆ ಗೊತ್ತು, ಆದ್ರೆ ಯಾರಿವಾಗ ಆ ರೀತಿ ತರಕಾರಿನ ಬೆಳಿತಾರೆ ಹೇಳು? ತರಕಾರಿ ಸ್ವಲ್ಪ ಹೂ ಬಿಟ್ಟಂಗೆ ಏನೇನೋ ಮದ್ದಾಕಿ ಬೆಳೆಸ್ತಾರೆ. ಏನಾದ್ರೂ ಗಿಡಗಳಿಗೆ ರೋಗ ಬಂದ್ರೆ ಇಂಗ್ಲಿಷ್ ಮದ್ದನ್ನು ಹಾಕ್ತಾರೆ. ಅದಕ್ಕೆ ಅತ್ತೆ, ನಾವು ಯಾವ ಕ್ರಿಮಿನಾಶಕವನ್ನು ಹಾಕದೆ ತರಕಾರಿನ ಬೆಳೆಯೋಣ. ನೀವು ಹೇಗೆ ಬೆಳೆಸ್ಬೇಕು ಅಂತ ನನಗೆ ಹೇಳ್ಕೊಡಿ, ನಾನ್ ಬೆಳೆಸ್ತೀನಿ. ಮರುದಿನ ಅನುಷಾ ತನ್ನ ಮನೆಯ ಮುಂದೆ ಇರುವ ಜಾಗವನ್ನು ಕೊಯ್ಲು ಮಾಡಿ ಅಲ್ಲಿ ಗಿಡಗಳ ಬಿತ್ತನೆಯನ್ನು ಮಾಡಲು ಆರಂಭಿಸಿದ್ಲು. ಇಲ್ಲಿ ನೋಡು ಅನುಷಾ, ನಾವಿಲ್ಲಿ ಹುಷಾರಾಗಿ ನೋಡ್ಕೊಂಡು ತರಕಾರಿನ ಬೆಳಿಬೇಕು. ಹಾಗೆ ಗಿಡಗಳಲ್ಲಿ ಏನಾದ್ರೂ ಕಾಯಿಲೆ ಬಂದು ಹುಳಗಳು ಬಂದ್ರೆ ಇಲ್ಲಿದೆ ಅಲ್ವಾ ಬೇವಿನ ಎಲೆ, ಇದನ್ನು ರುಬ್ಬಿ ಆ ತರಕಾರಿ ಗಿಡಕ್ಕೆ ಹಾಕ್ಬೇಕು. ಹೀಗೆ ಪ್ರತಿದಿನ ಇವರಿಬ್ಬರು ಸೇರಿ ಯಾವುದೇ ಕ್ರಿಮಿನಾಶಕ ಔಷಧಿಗಳನ್ನು ಹಾಕದೆ ಆರ್ಗ್ಯಾನಿಕ್ ಆಗಿ ತರಕಾರಿಯನ್ನು ಬೆಳೆಸಿದ್ರು. ಅದನ್ನು ನೋಡಿದ ಊರಿನವರೆಲ್ಲ, ಏನಮ್ಮ ಶೇಷಮ್ಮ, ನೀವು ನಿಮ್ ಸೊಸೆ ಸೇರಿ ಯಾವ ಔಷಧಿನೂ ಹಾಕದೆ ತರಕಾರಿನ ಬೆಳೆಸ್ತಾ ಇದ್ದೀರಂತೆ? ಆ ಹೌದು ಪದ್ಮ, ಇದ್ನ ಆರ್ಗ್ಯಾನಿಕ್ ತರಕಾರಿ ಅಂತ ಹೇಳ್ತಾರೆ. ಏನು, ಯಾವ ಕೀಟನಾಶಕ ಹಾಕದೆ ತರಕಾರಿನ ಬೆಳೀತಾ ಇದ್ದೀರಾ? ಇದೆಲ್ಲ ನಡೆಯುವಂತ ಕೆಲ್ಸನಾ? ಸುಮ್ನೆ ನೀವು ಹಣವನ್ನು ವ್ಯರ್ಥ ಮಾಡ್ತೀರಾ ಅಷ್ಟೇ. ಯಾವ ತರಕಾರಿಯನ್ನು ಹೇಗೆ ಬೆಳೆಸಿದ್ರೂ ಕೂಡ ಅವರು ಕೊಡುವಂತಹ ದರದಲ್ಲಿ ಏನಾದ್ರೂ ವ್ಯತ್ಯಾಸ ಆಗುತ್ತಾ? ಹೀಗೆ ಅವರು ಬೆಳೆಯುವಂತಹ ತರಕಾರಿ ಬಗ್ಗೆ ಎಲ್ಲ ಜನರು ತಮಾಷೆ ಮಾಡ್ತಾ ಇದ್ರೂ ಕೂಡ ಅತ್ತೆ ಮತ್ತು ಸೊಸೆ ಅವರ ಪಾಡಿಗೆ ಅವರು ತರಕಾರಿಯನ್ನು ಬೆಳೀತಾನೇ ಇದ್ರು. ತರಕಾರಿಯನ್ನು ಹೇಗೆ ಬೆಳೆಸುವುದು ಅಂತ ಕೆಲವೊಂದು ಪುಸ್ತಕವನ್ನು ನೋಡಿ ತರಕಾರಿಯನ್ನು ಬೆಳೆಸಿದ್ರು. ಹೀಗೆ 3 ತಿಂಗಳ ನಂತರ ಬೆಳೆದಂತಹ ತರಕಾರಿ ಕೈ ಸೇರಿತು. ಅತ್ತೆ, ನೋಡಿದ್ರಾ ಈ ತರಕಾರಿ ಎಷ್ಟೊಂದು ಪರಿಶುದ್ಧವಾಗಿದೆ ಅಂತ? ಇದನ್ನ ತಗೊಂಡೋಗಿ ಮಾರ್ಕೆಟಲ್ಲಿ ಮಾರಿದ್ರೆ ನಮಗೆ ಒಳ್ಳೆ ಲಾಭ ಬರುತ್ತೆ. ಹೀಗೆ ಅವರು ಬೆಳೆದಂತಹ ತರಕಾರಿಯನ್ನು ತೆಗೆದುಕೊಂಡು ಹೋಗಿ ಸಂತೆಯಲ್ಲಿ ಮಾರಲು ಆರಂಭಿಸಿದ್ರು. ಇವರನ್ನು ನೋಡಿದ ಒಬ್ಬ ವ್ಯಾಪಾರಿ, ಇಲ್ ನೋಡಿ ಅಮ್ಮ, ಈ ತರಕಾರಿನ ನೀವೇ ಬೆಳೆಸಿದ್ರಾ? ಹೌದು ರೀ, ನಾವೇ ಕ್ರಿಮಿನಾಶಕ ವಸ್ತುಗಳನ್ನು ಉಪಯೋಗ ಮಾಡದೆ ತರಕಾರಿಯನ್ನು ಬೆಳೆಸಿದ್ದು. ನಿಮ್ಮ ತರಕಾರಿಯನ್ನು ನೋಡಿದಾಗನೇ ಎಲ್ಲ ಗೊತ್ತಾಗ್ತದಮ್ಮ. ನಾನು ಒಬ್ಬ ದೊಡ್ಡ ವ್ಯಾಪಾರಿ, ನನಗೆ ಇದೇ ರೀತಿ ನೀವು ತರಕಾರಿನ ಪ್ರತಿದಿನ ಕೊಡ್ತೀರಾ, ನಾನು ನಿಮಗೆ ತುಂಬಾ ಹಣವನ್ನು ಕೊಡ್ತೀನಿ. ಅದನ್ನು ನಾನೇ ನಿಮ್ಮ ಗ್ರಾಮಕ್ಕೆ ಬಂದು ತೆಗೆದುಕೊಂಡು ಹೋಗ್ತೀನಿ. ಹೀಗೆ ವ್ಯಾಪಾರಿ ಅವರಿಗೆ ಸ್ವಲ್ಪ ಹಣವನ್ನು ಕೊಟ್ಟ. ಅವರು ಅದೇ ಮೊದಲ ಸಲ ಅಷ್ಟೊಂದು ಹಣವನ್ನು ನೋಡ್ತಾ ಇರುವುದು. ಹೀಗೆ ಅವರು ಆ ವ್ಯಾಪಾರಿಗೆ ತರಕಾರಿಯನ್ನು ಮಾರಲು ಒಪ್ಪಿಕೊಂಡ್ರು. ಅತ್ತೆ, ನೋಡಿದ್ರಾ ಆರ್ಗ್ಯಾನಿಕ್ ತರಕಾರಿನ ಬೆಳೆದ್ರೆ ಎಷ್ಟೊಂದು ಲಾಭ ಬರುತ್ತೆ ಅಂತ? ಇನ್ನು ಮುಂದೆ ನಮ್ಮ ಸ್ಥಳದಲ್ಲಿ ಎಲ್ಲ ಆರ್ಗ್ಯಾನಿಕ್ ತರಕಾರಿಯನ್ನೇ ಬೆಳೆಸೋಣ. ಹೀಗೆ ಅತ್ತೆ ಸೊಸೆ ಮನೆಗೆ ಬಂದು ಉಳಿದಿರುವ ಭೂಮಿಯಲ್ಲಿ ಕೂಡ ಆರ್ಗ್ಯಾನಿಕ್ ತರಕಾರಿಯನ್ನು ಬೆಳೆಸಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಅವರ ಸಾಲವನ್ನೆಲ್ಲ ಮುಗಿಸಿ ಅದೇ ಊರಲ್ಲಿ ದೊಡ್ಡ ಮನೆಯನ್ನು ಕಟ್ಟಿಕೊಂಡು ಸಂತೋಷವಾಗಿ ಜೀವನ ಮಾಡಿದ್ರು.